Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ವಿಶೇಷತೆಗಳೇನು, ಹಾಗೆ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಹೇಗೆ ಮಾಡುವುದು, ಹಾಗೆ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಸ್ಕಿಪ್ ಮಾಡ್ದಿರೋ ದಯವಿಟ್ಟು ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಷಾಢ ಮಾಸ ಪ್ರಾರಂಭವಾಗೋ ಮುಂಚೆ ಬರುವಂತಹ ಅಮಾವಾಸ್ಯೆಯನ್ನು ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಈ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರೆಯಲು ಕಾರಣಗಳಿದೆ. ಅದೇನಂದ್ರೆ, ಈ ಆಷಾಢ ಮಾಸದಿಂದ ಎಲ್ಲ ರೀತಿಯ ಕೃಷಿ ಕಾರ್ಯಗಳು ಆರಂಭವಾಗುತ್ತೆ. ರೈತರು ಬೇಸಾಯ ಶುರು ಮಾಡೋಕ್ಕಿಂತ ಮುಂಚೆ ಈ ಮಣ್ಣೆತ್ತಿನ ಅಮಾವಾಸ್ಯೆಯ ದಿನ ಮನೆಯಲ್ಲಿರುವ ಎತ್ತುಗಳಿಗೆ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ತಮ್ಮ ಹೊಲದಲ್ಲಿರುವ ಮಣ್ಣನ್ನು ತಗೊಂಬಂದು ಅದನ್ನು ಎತ್ತುಗಳನ್ನಾಗಿ, ಜೋಡು ಎತ್ತುಗಳನ್ನಾಗಿ ಮಾಡಿ ಇಟ್ಟು ಪೂಜೆ ಮಾಡಿ ನಂತರ ಬೇಸಾಯವನ್ನು ಅಥವಾ ಕೃಷಿ ಕಾರ್ಯಗಳನ್ನ ಶುರು ಮಾಡ್ತಾರೆ. ಆದ್ದರಿಂದ ಈ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕರೆಯಲಾಗುತ್ತೆ. ಈ ಆಷಾಢ ಅಮಾವಾಸ್ಯೆಯು ತುಂಬ ಶಕ್ತಿಯುತವಾದದ್ದು, ಹಾಗೆ ತುಂಬ ವಿಶೇಷವಾದದ್ದು. ಈ ಅಮಾವಾಸ್ಯೆ ಪ್ರಾರಂಭವಾಗೋದು ಜುಲೈ ಐದನೇ ತಾರೀಕು ಶುಕ್ರವಾರ ಪ್ರಾರಂಭವಾಗುತ್ತೆ. ಆ ದಿನ ನಾವು ಅಮಾವಾಸ್ಯೆ ಪೂಜೆನ ಮಾಡಬೇಕಾಗತ್ತೆ. ತಿಥಿ ಸಮಯ ನೋಡೋದಾದರೆ ಜುಲೈ ಐದನೇ ತಾರೀಕು ಶುಕ್ರವಾರ ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ನೆಕ್ಸ್ಟ್ ಡೇ ಆರನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ತಿಥಿ ಸಮಯ ಮುಕ್ತಾಯ ಆಗುತ್ತೆ. ಆದರೆ ಸಂಪೂರ್ಣವಾಗಿ ಅಮಾವಾಸ್ಯೆ ಇರೋದು ಬಂದು ಶುಕ್ರವಾರ. ಆದ್ದರಿಂದ ನಾವು ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಅಮಾವಾಸ್ಯೆಯು ಶುಕ್ರವಾರ ಬಂದಿರೋದು ತುಂಬ ವಿಶೇಷ ಆಗಿರೋದ್ರಿಂದ ನಮ್ಮ ಮನೇಲಿ ಏನಾದರೂ ಆರ್ಥಿಕವಾಗಿ ದುಡ್ಡು ಕಾಸಲ್ಲಿ ಸಮಸ್ಯೆ ಇದ್ದರೆ ಅಥವಾ ಬೇರೆ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾನೇ ವಿಶೇಷ. ಈ ಅಮಾವಾಸ್ಯೆ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಸೂಕ್ತವಾದ ಸಮಯ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ನಾವು ಪೂಜೆ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಸೇಮ್ ಅದರೊಳಗಡೆ ನಾವು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಇನ್ನು ಮುಖ್ಯವಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ಮನೆಯನ್ನು ಫಸ್ಟು ನಾವು ಕ್ಲೀನ್ ಮಾಡಿ ಇಟ್ಕೋಬೇಕು. ಹಾಗೆ ದೇವ್ರ ಮನೆಯೂ ಸಹ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ನೀವು ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡೋ ಕಳಸಕ್ಕೇನೆ ಪೂಜೆ ಮಾಡಬೇಕಾಗತ್ತೆ, ಸಪ್ರೇಟ್ ಇಡಬೇಕು ಅನ್ನೋದೇನೂ ಇಲ್ಲ. ಕಳಶನೆಲ್ಲ ಶುದ್ಧಿ ಮಾಡಿ ಶುದ್ಧವಾದ ನೀರು ಹಾಕಿ ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೆ ಪೂಜೆಗೆ ಬೇಕಾಗಿರೋ ಹೂವು ಹಣ್ಣುಗಳೆಲ್ಲ ಸಿದ್ಧ ಮಾಡಿಕೊಂಡು ಅಲಂಕಾರ ಮಾಡ್ಕೋಬೇಕು. ಹಾಗೆ ನೈವೇದ್ಯಕ್ಕೂ ರೆಡಿ ಮಾಡ್ಕೋಬೇಕು. ನೈವೇದ್ಯಕ್ಕೆ ಹಾಲು, ಹಣ್ಣು ಅಥವಾ ಸಕ್ಕರೆ ಪೊಂಗಲ್ಲು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ನೈವೇದ್ಯವಾಗಿಡ್ಬೋದು. ಹಾಗೆ ಫಸ್ಟು ಗಣಪತಿಗೆ ಪ್ರಾರ್ಥನೆ ಮಾಡಿ ನಂತರ ಮನೆ ದೇವ್ರಿಗೆ ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಕೋರಿಕೆಗಳನ್ನ ದೇವ್ರ ಹತ್ರ ಕೇಳಿಕೊಂಡು ನಂತರ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ಲಕ್ಷ್ಮೀ ಅಷ್ಟೋತ್ತರ ಹೇಳಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾವು ಪೂಜೆ ಮಾಡೋಕ್ಕಿಂತ ಮುಂಚೆ ವಸ್ಲು ಪೂಜೆಯನ್ನು ಮಾಡಿರ್ಬೇಕಾಗತ್ತೆ. ವಸ್ಲುಗೆ ಬೆಳಗ್ಗೆ ಎರಡು ದೀಪ, ಸಂಜೆ ಎರಡು ದೀಪ, ಹಾಗೆ ತುಳಸಿ ಕಟ್ಟೆಗೂ ದೀಪ ಹಚ್ಚಿ ಪೂಜೆ ಮಾಡಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ. ಹಳ್ಳಿಯಲ್ಲಿರೋರಾದರೆ ಅಥವಾ ನಿಮ್ಮ ಮನೇಲಿ ಏನಾದರೂ ಎತ್ತು ಹಸುಗಳಿದ್ರೆ ಅದಕ್ಕೂ ಪೂಜೆ ಮಾಡಿ, ಅದೂ ತುಂಬ ಒಳ್ಳೆಯದು. ಈ ಶಕ್ತಿಯುತ ಅಮಾವಾಸ್ಯೆಯಲ್ಲಿ ನಮ್ಮಲ್ಲಿರುವ ನೆಗೆಟಿವಿಟಿನ ಕಮ್ಮಿ ಮಾಡೋಕ್ಕೆ, ಹಾಗೆ ನಮ್ಮ ಮನೆಯಲ್ಲಿರೋ ನೆಗೆಟಿವಿಟಿಗಳು, ನಮ್ಮ ಕಷ್ಟಗಳನ್ನೆಲ್ಲ ಕಡಿಮೆ ಮಾಡೋಕ್ಕೋಸ್ಕರ ನಾವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಕಲ್ಲುಪ್ಪು ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಸ್ನಾನ ಮಾಡಿದ್ರೆ ಉಪ್ಪು ಅನ್ನೋದು ನೆಗೆಟಿವಿಟಿನ ಕಮ್ಮಿ ಮಾಡುತ್ತೆ, ಹಾಗೆ ಅರಿಶಿನ ನಮ್ಮ ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡುತ್ತೆ. ಆದ್ದರಿಂದ ಇವೆರಡೂ ಹಾಕಿ ಅಮಾವಾಸ್ಯೆ ದಿವಸ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ದೂರ ಆಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ, ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ನಿಮ್ಗಿರೋ ಕಷ್ಟಗಳೆಲ್ಲ ದೂರ ಆಗಬೇಕು, ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿ ದೂರ ಆಗಬೇಕು ಅಂದರೆ ಅಮಾವಾಸ್ಯೆ ದಿನ ಈ ಕೆಲಸವನ್ನು ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದರಲ್ಲಾಗೋ ಬದಲಾವಣೆಗಳು, ಹಾಗೆ ಪಾಸಿಟಿವ್ ಎನರ್ಜಿ ಬರೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಪ್ಲೀಸ್ ಟ್ರೈ ಮಾಡಿ. ನಾಳೆ ಬರುವ ಶಕ್ತಿಯುತವಾದ ವಿಶೇಷವಾದ ಅಮಾವಾಸ್ಯೆಯ ದಿನ ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ಮಾಡಿ ಎಲ್ಲರಿಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಲಿ, ಎಲ್ಲರಿಗೂ ಇಷ್ಟಾರ್ಥಗಳು ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಮರೀದಿರ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ನನ್ನ ವೀಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.